ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಗುಲಾಬಿ ಗಿಡದಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಹೂವೆಲ್ಲ ಬಿಟ್ಟಿದೆ. ಅದರಲ್ಲೂ ಇಷ್ಟು ಚೆನ್ನಾಗಿ ಹೂ ಬಂದ್ರೂ ನಮಗೆ ಈ ಹುಳಗಳ ಕಾಟ, ಅದರಲ್ಲೂ ಕಣ್ಣಿಗೆ ಕಾಣೋದಿಲ್ಲ, ಅಷ್ಟು ಮೊಗ್ಗೆಲ್ಲನೂ ತಿಂತಾನೇ ಇರುತ್ತೆ. ನಾವು ಎಷ್ಟೇ ಹುಡುಕಿದ್ರೂ ಅದು ಹುಳ ಸಿಗೋದೇ ಇಲ್ಲ, ಎಲ್ಲಿದೆ ಅಂತಲೂ ಸಹ ಕಾಣೋದಿಲ್ಲ, ಅಷ್ಟು ಹುಳ ಎಲ್ಲ ತಿಂದ್ಬಿಟ್ಟಿರುತ್ತೆ. ನೋಡಿ ಯಾವ ಥರ ಆಗಿದೆ ಹೂ, ಮೊಗ್ಗೆಲ್ಲನೂ ಸಹ ತಿನ್ನುತ್ತೆ, ಅದು ಅರಳೋದಕ್ಕೇ ಬಿಡೋದಿಲ್ಲ. ಹಾಗಾಗಿ ನೋಡಿ ಅದು ಹೋಲ್ ಹೋಲ್ ಥರನೂ ಸಹ ಆಗಿದೆ. ಇದು ಈ ಥರ ಮೊಗ್ಗಲೇ ಹುಳ ಎಲ್ಲ ತಿಂದ್ಬಿಡ್ತು ಅಂದರೆ ಮೊಗ್ಗನ್ನ ನಮಗೆ ಹೂವು ಚೆನ್ನಾಗಿ ಅರಳೋದು ಇಲ್ಲ. ನೋಡಿ ಅಲ್ಲಿ ಯಾವ ಥರ ಆಗಿದೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇದು ಡಬಲ್ ಕಲರ್ ಗುಲಾಬಿ, ಅಂದರೆ ವೈಟು ಮತ್ತು ಪಿಂಕು ಮಿಕ್ಸ್ ಇರೋ ಅಂಥದ್ದು. ನೋಡಿ ಅಲ್ಲಿ ಯಾವ ಥರ ಆಗಿದೆ ಅಂತ ಎಲ್ಲ ಫುಲ್ಲು ತಿಂದ್ಬಿಟ್ಟಿದೆ. ನಾನು ಇದನ್ನು ಸರಿಗೆ ಅಬ್ಸರ್ವೇ ಮಾಡಿರಲಿಲ್ಲ. ಇವತ್ತು ಹೂವೆಲ್ಲ ಅರಳಿದ್ವಲ್ಲ ನೋಡೋಣ ಅಂತ ಹೋದರೆ ಎಲ್ಲ ಹುಳ ತಿಂದಾಕ್ಬಿಟ್ಟಿದೆ. ಹಾಗಾಗಿ ಇವತ್ತು ನಾನು ಇದಕ್ಕೊಂದು ಫಂಗಿಸೈಡ್ನ ರೆಡಿ ಮಾಡ್ತಾ ಇದ್ದೀನಿ. ಅದು ಯಾವ ಥರ ಮತ್ತು ಅದು ಯಾವ ರೀತಿ ಕೆಲಸ ಮಾಡುತ್ತೆ ಗಿಡಗಳಿಗೆ ಅನ್ನೋದ್ರ ಬಗ್ಗೆ ನಾನು ತಿಳಿಸ್ತಾ ಇದ್ದೀನಿ. ನೋಡಿ ಅದರಲ್ಲೂ ಎಷ್ಟು ಚೆನ್ನಾಗಿ ಹೂವೆಲ್ಲ ಬಿಟ್ಟಿದೆ, ಮೊಗ್ಗುನೂ ಸಹ ಆಗಿದೆ. ನೋಡೋಣ ಬನ್ನಿ ಇವಾಗ. ನೋಡಿ ಬೇವಿನ ಸೊಪ್ಪನ್ನ ತಗೊಂಡಿದ್ದೀನಿ ನಾನು. ಈ ಬೇವಿನ ಸೊಪ್ಪನ್ನ ತಗೊಂಡು ಅದನ್ನು ಸ್ವಲ್ಪ ಎಲ್ಲ ಬಿಡಿಸ್ಕೋಬೇಕು. ಅಂದರೆ ಅದರಲ್ಲಿ ಕಡ್ಡಿ ಎಲ್ಲ ಇರುತ್ತಲ್ಲ, ಅದು ಬೇಡ ನಮಗೆ. ಎಲೆ ಎಲೆ ಅಂತ ಇರೋದನ್ನೆಲ್ಲ ಬಿಡಿಸ್ಕೋಬೇಕು. ಈ ಥರ ಸಣ್ಣ ಸಣ್ಣದಾಗಿ ಬಿಡಿಸ್ಕೊಂಡು ಮತ್ತು ನಾನು ಒಂದು ಗೆಡ್ಡೆ ಬೆಳ್ಳುಳ್ಳಿನ ತಗೊಂಡಿದ್ದೀನಿ. ಈ ಬೇವಿನ ಸೊಪ್ಪು ಕಹಿ ಇರುತ್ತೆ ಮತ್ತು ಬೆಳ್ಳುಳ್ಳಿನೂ ಸ್ಟ್ರಾಂಗ್ ಇರುತ್ತೆ. ಹಂಗಾಗಿ ಇವೆರಡನ್ನು ಬಳಸೋದ್ರಿಂದ ನಾವು ಗಿಡಗಳಲ್ಲಿ ಯಾವುದೇ ರೀತಿ ಹುಳಗಳು ಇರೋದಿಲ್ಲ ಮತ್ತು ಮೊಗ್ಗುನು ಸಹ ಚೆನ್ನಾಗಿ ಅರಳುತ್ತೆ. ಈ ಬೆಳ್ಳುಳ್ಳಿನ ಚೆನ್ನಾಗಿ ಸಿಪ್ಪೆ ಎಲ್ಲ ತೆಗೆದಾಕ್ಬಿಡಿ, ಅಂದರೆ ಮೇಲ್ಗಡೆ ಇರೋ ಸಿಪ್ಪೆ ತೆಗೆದ್ರೆ ಸಾಕು. ಈ ಬೆಳ್ಳುಳ್ಳಿ ವಾಸನೆಗೆ ಯಾವುದೇ ರೀತಿ ಕೀಟಗಳು ಸಹ ಗಿಡದ ಹತ್ರ ಬರೋದಿಲ್ಲ. ಹಂಗಾಗಿ ನಾನು ಇದರಲ್ಲಿ ಎರಡು ರೀತಿ ತೋರಿಸ್ತಿದ್ದೀನಿ. ನೋಡಿ ಒಂದು ಬೆಳ್ಳುಳ್ಳಿ ಎಲ್ಲನೂ ನಾನು ಬಿಡಿಸ್ಕೊತಿದ್ದೀನಿ. ಬೆಳ್ಳುಳ್ಳಿ ಎಲ್ಲ ಬಿಡಿಸಾದ್ಮೇಲೆ ಇದೆರಡೂ ಸಹ ಒಂದು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋಬೇಕು. ಅಂದರೆ ತುಂಬ ನುಣ್ಣಗೆ ಪೇಸ್ಟ್ ಥರ ಮಾಡ್ಕೋಬೇಕು ಈ ಬೇವಿನ ಸೊಪ್ಪು ಮತ್ತು ಬೆಳ್ಳುಳ್ಳಿನೂ. ಈ ಬೇವಿನ ಸೊಪ್ಪು ಹಸಿ ಬೇವಿನ ಸೊಪ್ಪು ಸಿಕ್ಕಿದ್ರೂ ಒಳ್ಳೆಯದೇನೆ. ಅಕಸ್ಮಾತ್ ನಿಮಗೆ ಹಸಿ ಬೇವಿನ ಸೊಪ್ಪು ಸಿಕ್ಕಿಲ್ಲ ಅಂತಂದರೆ ನಿಮಗೆ ಒಣಗಿರೋದಿತ್ತು ಅಂದರೂ ಅದನ್ನು ಸಹ ಆಗುತ್ತೆ. ಅದನ್ನು ಪೌಡ್ರ್ ಮಾಡಿಕೊಂಡು ನೀವು ಅದು ಬೆಳ್ಳುಳ್ಳಿನೂ ಮತ್ತು ನೀವು ಒಣಗಿರೋಂತಹ ಬೇವಿನ ಸೊಪ್ಪು ಎರಡೂ ಮಿಕ್ಸ್ ಮಾಡಿಕೊಂಡು ಪೌಡ್ರ್ ಮಾಡಿಕೊಂಡು ಸಹ ನೀವು ಕಲಸ್ಬಿಟ್ಟು ಸಹ ಸ್ಪ್ರೇ ಮಾಡ್ಬೋದು. ನೋಡಿ ಇವಾಗ ನಾನು ಅದೆರಡೂ ಚೆನ್ನಾಗಿ ಬಿಡಿಸ್ಕೊಂಡು ಇವಾಗ ಅದನ್ನು ಒಂದು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ ನೋಡಿ. ಅಂದರೆ ನುಣ್ಣಗೆ ರುಬ್ಕೊಳ್ಳಿ ಇದು, ಯಾಕೆಂದರೆ ನಾವು ಸ್ಪ್ರೇ ಮಾಡೋದ ಕಾರಣ ಸ್ವಲ್ಪ ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು. ಬೆಳ್ಳುಳ್ಳಿ ಮತ್ತು ಬೇವಿನ ಸೊಪ್ಪು ಇದೆರಡೂ ಸಹ ಚೆನ್ನಾಗಿ ರುಬ್ಕೊಳ್ಳಿ. ರುಬ್ಕೊಂಡು ನಾವು ಗಿಡಗಳಿಗೆ ಸ್ಪ್ರೇ ಮಾಡೋದ್ರಿಂದ ತುಂಬ ಚೆನ್ನಾಗಿ ಹುಳಗಳೆಲ್ಲನೂ ಸಾಯುತ್ತೆ. ಅದರಲ್ಲೂ ಆರ್ಗಾನಿಕ್ಕಾಗಿ ಮಾಡೋದ್ರಿಂದ ಯಾವುದೇ ರೀತಿ ಕೀಟಗಳು ಸಹ ಹತ್ರ ಬರೋದಿಲ್ಲ.
ಈಗ ಕೆಮಿಕಲ್ಲೆಲ್ಲ ತಂದು ಬಳಸೋ ಬದಲು ಮನೆಯಲ್ಲೇ ಆರ್ಗಾನಿಕ್ ಆಗಿ ನಾವು ಮಾಡ್ಕೋಬೋದು. ಅದರಲ್ಲೂ ಬೇವಿನ ಸೊಪ್ಪು ಫ್ರೀಯಾಗಂತೂ ಸಿಕ್ಕೇ ಸಿಗುತ್ತಾ. ಇನ್ನು ಬೆಳ್ಳುಳ್ಳಿ ನಾವು ಅಡುಗೆ ಮಾಡೋದಕ್ಕೆ ಅಂತ ಮನೆಗೆ ತಂದೆ ತರ್ತೀವ. ಯಾವುದೇ ರೀತಿ ಖರ್ಚಿಲ್ದಲೇ ನಾವು ಫಂಗಿಸೈಡ್ನ ನಾವು ರೆಡಿ ಮಾಡ್ಬೋದು. ನೋಡಿ, ಇವಾಗ ನಾನು ಅದೆಲ್ಲನೂ ಚೆನ್ನಾಗಿ ಪೇಸ್ಟ್ ಮಾಡಿಕೊಂಡು ಇವಾಗ ಒಂದು ಬೌಲಲ್ಲಿ ಹಾಕ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ನಾನು ಇನ್ನೂ ಒಂದು ಸೇರಿಸ್ತಿದ್ದೀನಿ. ಯಾವುದು ಅಂತ ನೋಡೋಣ. ನೋಡಿ, ಅದು ಅರಿಶಿನ ಪೌಡ್ರು. ಈ ಅರಿಶಿನ ಪೌಡ್ರನ್ನು ಸಹ ಹಾಕೋದ್ರಿಂದ ಕೀಟಗಳೂ ಸಹ ಯಾವುದು ಬರೋದಿಲ್ಲ. ಇದೊಂದು ಫಂಗಿಸೈಡಾಗೂ ಸಹ ಕೆಲಸ ಮಾಡುತ್ತೆ ಈ ಅರಿಶಿನ ಪೌಡ್ರು. ನಾನು ಇದ್ರ ಜೊತೆಗೇನೆ ಅರಿಶಿನ ಪೌಡ್ರನ್ನು ಸಹ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಈ ಥರ ನಾವು ಆರ್ಗಾನಿಕ್ಕಾಗಿ ಮಾಡೋದ್ರಿಂದ ಯಾವುದೇ ರೀತಿ ಗಿಡಗಳಿಗೆ ಸೈಡ್ ಎಫೆಕ್ಟ್ ಆಗೋದಿಲ್ಲ, ಮತ್ತು ಗಿಡದ ಎಲೆಗಳು ಸುಟ್ಟೋಗೋ ಚಾನ್ಸು ಅದೆಲ್ಲ ಯಾವುದೂ ಇರೋದಿಲ್ಲ. ಅದೇ ನಾವು ಬೇರೆ ಏನಾದರೂ ಕೆಮಿಕಲ್ ತಂದು ಹೊಡೀತು ಅಂದರೆ ಎಲೆ ಎಲ್ಲ ಸುಟ್ಟೋಗುತ್ತೆ, ಮತ್ತು ಗಿಡನೂ ಸಹ ಸತ್ತೋಗೋ ಚಾನ್ಸು ಕೂಡ ಇರುತ್ತೆ. ನೋಡಿ, ಇವಾಗ ನಾನು ಇದಕ್ಕೆ ಅರಿಶಿನ ಪೌಡ್ರ್ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ನಾನು ಒಂದು 5 ಲೀಟ್ರ್ ನೀರು ಜೊತೆಗೆ ಮಿಕ್ಸ್ ಮಾಡ್ತೀನಿ. ಇದನ್ನು ಹಂಗೆ ಡೈರೆಕ್ಟಾಗೂ ಸಹ ನಾನು ಗಿಡಗಳಿಗೆ ಹಾಕೋದಿಲ್ಲ. ಅಂದರೆ ನಾನು ಇದನ್ನು ಗಿಡಗಳ ಬುಡಕ್ಕೂ ಸಹ ಹಾಕ್ತೀನಿ ಮತ್ತು ಸ್ಪ್ರೇ ಕೂಡ ಮಾಡ್ತೀನಿ. ನೋಡಿ, ಇವಾಗ ನಾನು ಒಂದು 5 ಲೀಟ್ರ್ ನೀರು ತೊಗೊಂಡಿದ್ದೀನಿ. 5 ಲೀಟ್ರ್ ನೀರಿಗೆ ಈ ರುಬ್ಬಿದ್ವಲ್ಲ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಆಗಬೇಕಿದು. ನಾವು ನೀರು ತೊಗೊಂಡಿದ್ವಲ್ಲ, ಪ್ಲೇ ನೀರು ಮತ್ತು ಇವಾಗ ರುಬ್ಕೊಂಡು ಹಾಕಿದ್ವಲ್ಲ ಅದರೊಳಗಡೆ, ಅದು ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಇದನ್ನು ನೀವು ವಾರಕ್ಕೊಂದ್ಸತಿ ಸ್ಪ್ರೇ ಮಾಡಿದ್ರೂ ಸಾಕು. ಅಂದರೆ ಯಾವುದೇ ರೀತಿ ಕೀಟಗಳೂ ಸಹ ಹತ್ರ ಬರೋದಿಲ್ಲ. ನಾನು ಹೆಚ್ಚಾಗಿ ಇದೇ ಥರನೇ ಮಾಡೋದು. ನೋಡಿ, ಇವಾಗ ನಾನು ಒಂದು ಸ್ಪ್ರೇ ಬಾಟ್ಲಿಗೆ ಫಿಲ್ಟ್ರ್ ಮಾಡ್ಕೊತಾ ಇದ್ದೀನಿ. ಯಾಕೆ ಫಿಲ್ಟ್ರ್ ಮಾಡ್ಕೊತಾ ಇದ್ದೀನಿ ಅಂದರೆ, ಅದರಲ್ಲಿ ನಾವು ರುಬ್ಬಿರೋ ಅಂಥದ್ದು ಏನಾದರೂ ಕಸ ಕಡ್ಡಿ ಇತ್ತು ಅಂದರೆ ಅದರಲ್ಲಿ ಸಿಗಾಕೋಬಾರ್ದು ಅನ್ನೋದಕ್ಕೋಸ್ಕರ ನಾನು ಫಿಲ್ಟ್ರ್ ಮಾಡ್ಕೊತಾ ಇದ್ದೀನಿ. ಅದರಲ್ಲೂ ನಾವು ಸ್ಪ್ರೇ ಮಾಡಬೇಕಾದ್ರೆ ಯಾವುದೇ ಒಂದನ್ನು ಸ್ಪ್ರೇ ಮಾಡಬೇಕಾದ್ರೂ ಅಷ್ಟೇ ಈ ಥರ ಫಿಲ್ಟ್ರ್ ಮಾಡಿಕೊಂಡೇ ಸ್ಪ್ರೇ ಮಾಡಬೇಕು. ಯಾಕೆ ಅಂತೀರಾ? ಅದರಲ್ಲಿ ಏನಾದರೂ ಸಿಗಾಕೊಂತು ಅಂದರೆ ಸ್ಪ್ರೇ ಬಾಟ್ಲು ಹಾಳಾಗುತ್ತೆ, ಪದೇ ಪದೇ ನಾವು ತಗೊಳಕ್ಕಾಗೋದಿಲ್ಲ. ಹಂಗಾಗಿ ನಾವು ಫಿಲ್ಟ್ರ್ ಮಾಡಿಕೊಂಡೇ ಸ್ಪ್ರೇ ಮಾಡಬೇಕು. ನೋಡಿ, ಅಲ್ಲಿ ಯಾವ ಮೊಗ್ಗನ್ನ ಹುಳ ಎಲ್ಲ ತಿಂದಿರುತ್ತೆ ನೋಡಿ, ಅಲ್ಲಿ ಸ್ವಲ್ಪ ಜಾಸ್ತಿನೇ ಸ್ಪ್ರೇ ಮಾಡಿ. ಅಲ್ಲೇನಾದ್ರು ಅಕಸ್ಮಾತ್ ಹುಳು ಇತ್ತು ಅಂದ್ರೂ ಸಹ ಸತ್ತೋಗುತ್ತೆ. ಯಾಕೆ ಅಂತೀರಾ? ಇದು ಕಹಿ ಇರುತ್ತೆ, ಕಹಿ ಬೇವು ಮತ್ತು ಬೆಳ್ಳುಳ್ಳಿ ವಾಸನೆ, ಅದ್ರ ವಾಸನೆಗೆ ಹತ್ರನೂ ಬರೋದಿಲ್ಲ ಹುಳಗಳು. ಹಂಗಾಗಿ ಎಲ್ಲ ಸತ್ತೋಗುತ್ತೆ. ಅದರಲ್ಲೂ ಕಣ್ಣಿಗೆ ಕಾಣೋದಿಲ್ಲ, ಹಂಗಿರುತ್ತೆ ಆ ಮೊಗ್ಗು ಒಳಗಡೆನೆ, ಹಂಗೆ ಆ ಥರ ಹುಳಗಳು ಸೇರ್ಕೊಂಡಿರುತ್ತೆ. ಅಂಥ ಸಮಯದಲ್ಲಿ ನಾವು ಈ ಥರ ಎಲ್ಲ ಫಂಗಿಸೈಡ್ನ ನಾವು ಸ್ಪ್ರೇ ಮಾಡ್ತು ಅಂದರೆ ಮತ್ತೆ ಚೆನ್ನಾಗೂ ಗಿಡಗಳು ಹೆಲ್ದಿಯಾಗೂ ಇರುತ್ತೆ, ಮತ್ತು ಯಾವುದೇ ರೀತಿ ರೋಗನೂ ಸಹ ಮತ್ತೆ ಬರೋದಿಲ್ಲ. ಹಂಗಾಗಿ ನೋಡಿ, ನಾನು ಎಲ್ಲ ಗುಲಾಬಿ ಗಿಡಗಳಿಗೂ ಸ್ಪ್ರೇ ಮಾಡ್ತಾ ಇದ್ದೀನಿ. ಅದರಲ್ಲೂ ನಾವು ಯಾವುದೇ ರೀತಿ ಖರ್ಚಿಲ್ದೇ ನಾವು ಮನೆಯಲ್ಲೇ ಇರೋವಂಥ ಪದಾರ್ಥನೇ ಉಪಯೋಗಿಸ್ಕೊಂಡು ನಾವು ಈ ಥರ ಕೀಟನಾಶಕನ ರೆಡಿ ಮಾಡ್ಕೋಬೋದು. ಅದರಲ್ಲೂ ನಾವು ದುಬಾರಿ ದುಡ್ಡೆಲ್ಲ ಕೊಟ್ಟು ಕೀಟನಾಶಕ ಎಲ್ಲ ತಂದು ಹೊಡೆಯೋ ಬದಲು ಈ ಥರ ನಾವು ಖರ್ಚಿಲ್ದೇ ನಾವು ರೆಡಿ ಮಾಡ್ಕೋಬೋದು. ನೋಡಿ, ನಾನು ನನ್ನ ಗಾರ್ಡನಲ್ಲಿ ಇರೋವಂತಹ ಎಲ್ಲ ಗುಲಾಬಿ ಗಿಡಗಳಿಗೂ ಸಹ ಸ್ಪ್ರೇ ಮಾಡ್ತಾ ಇದ್ದೀನಿ. ನೋಡಿ, ಅದರಲ್ಲೂ ಎಷ್ಟು ಚೆನ್ನಾಗಿ ಮೊಗ್ಗೆಲ್ಲ ಬಂದಿದೆ ಮತ್ತು ಚಿಗುರೂ ಸಹ ಬಂದಿದೆ. ಅಂದರೆ ನಾನು ಜಾಸ್ತಿ ಲಿಕ್ವಿಡ್ ಮುಖಾಂತರ ಕೊಡ್ತೀನಿ ಇವಕ್ಕೆ. ಹಂಗಾಗಿ ಇಷ್ಟು ಚೆನ್ನಾಗೆ ಹೂವೆಲ್ಲ ಬಂದಿದೆ, ಮೊಗ್ಗುನೂ ಸಹ ಆಗಿದೆ. ನೋಡಿ, ಅಲ್ಲಿ ಒಂದು ರೆಂಬೆಲಿ ಮೂರು ಮೂರು ಹೂವು ಈ ಥರ ಎಲ್ಲ ಚೆನ್ನಾಗಿ ಬಂದಿದೆ ಗುಲಾಬಿ ಗಿಡದಲ್ಲಿ. ಅಂದರೆ ನಾವು ಹೆಚ್ಚು ಕೇರ್ ಮಾಡಬೇಕು ಗುಲಾಬಿ ಗಿಡಕ್ಕೆ ಆಗಲಿ ಅಥವಾ ಬೇರೆ ಯಾವುದೇ ಗಿಡಕ್ಕಾಗ್ಲೂ. ಹೆಚ್ಚು ಕೇರ್ ಮಾಡೋದಂಗೆಲ್ಲ ನಮಗೆ ಹೆಚ್ಚು ಫಲಿತಾಂಶನೂ ಸಹ ಸಿಗುತ್ತೆ. ಬೇವಿನ ಸೊಪ್ಪು ಈಗ ಟೌನಲ್ಲಿರೋರಿಗೆ ಸಿಗಲ್ಲ ಅಂತ ಅಂದರೆ ನೀವು ಮಾರ್ಕೆಟ್ಗಳಲ್ಲೂ ಸಹ ಸಿಗುತ್ತೆ. ಈಗ ಸಾಮಾನ್ಯವಾಗಿ ಮಾರ್ಕೆಟಲ್ಲೆಲ್ಲ ಮಾರ್ತಾ ಇರ್ತಾರೆ, ಅಲ್ಲೂ ಸಹ ಸಿಗುತ್ತೆ ನಿಮಗೆ. ಹಸಿದೂ ಸಹ ತಂದು ನೀವು ಈ ಥರ ರೆಡಿ ಮಾಡ್ಕೋಬೋದು. ಹಸಿದು ಒಂದು ವೇಳೆ ಇಲ್ಲ ಅಂದ್ರೂ ಒಣಗಿದ್ದಾದ್ರೂ ಸಿಗುತ್ತೆ. ಅದನ್ನಾದರೂ ತಂದು ನೀವು ಪೌಡ್ರು ಮುಖಾಂತರ ಮಾಡಿ ರುಬ್ಬಿಕೊಂಡು ನೀವು ಅದ್ರ ಜೊತೆಗೆ ಈ ಬೆಳ್ಳುಳ್ಳಿನ ಹಾಕಿ ರುಬ್ಬಿಟ್ಟು ನೀರಲ್ಲಿ ಕಲಸ್ಬಿಟ್ಟು ಸಹ ಈ ಥರ ಸ್ಪ್ರೇ ಮಾಡ್ಬೋದು ನೀವು. ನನ್ನ ಗಾರ್ಡನಲ್ಲಿ ಒಂದು 10 ಗುಲಾಬಿ ಗಿಡ ಇರ್ಬೋದು. ಅಂದರೆ ಕೌಂಟ್ ಮಾಡಿಲ್ಲ, ನಾನು ಒಂದು ಅಂದಾಜಲ್ಲಿ ಹೇಳ್ತಿದ್ದೀನಿ ಅಷ್ಟೇ. ಆ ಎಲ್ಲ ಗಿಡಗಳಿಗೂ ನಾನು ಈ ಥರ ಸ್ಪ್ರೇ ಮಾಡ್ತಾ ಇದ್ದೀನಿ ನೋಡಿ. ಅದರಲ್ಲೂ ಎಲ್ಲ ಗಿಡದಲ್ಲೂ ಮೊಗ್ಗೆಲ್ಲ ತುಂಬ ಚೆನ್ನಾಗಿ ಬಂದಿದೆ ಮತ್ತು ಹೂವು ಸಹ ಚೆನ್ನಾಗಿ ಬಿಟ್ಟಿದೆ. ನಾನು ಈ ಗುಲಾಬಿ ಗಿಡಕ್ಕೆ ಹೆಂಗೆ ಕೇರ್ ಮಾಡೋದು ಅನ್ನೋದ್ರ ಬಗ್ಗೆನೂ ಸಹ ನಾನು ವಿಡಿಯೋ ಹಾಕಿದ್ದೀನಿ. ಮೊನ್ನೆ ಒಂದು ಫರ್ಟಿಲೈಸರ್ ಬಗ್ಗೆನೂ ಸಹ ಹಾಕಿದ್ದೀನಿ. ಹಾಗಾಗಿ ನಾನು ಇಷ್ಟು ಚೆನ್ನಾಗಿ ಹೂವೆಲ್ಲ ಬಿಟ್ಟಿದ್ದೆ ನನ್ನ ಗಾರ್ಡನಲ್ಲಿ ನೋಡಿ. ಅಂದರೆ ನಾನು ಎಲ್ಲ ಗಿಡಗಳಿಗೂ ಸ್ಪ್ರೇ ಮಾಡ್ತಿದ್ದೀನಿ. ಅದು ಪನ್ನೀರ್ ರೋಸ್ ಗಿಡ, ಅದ್ರ ಪಕ್ಕದಲ್ಲಿ ಒಂದು ಅವರೆಕಾಯಿ ಗಿಡ ಇತ್ತು, ಅದಕ್ಕೂ ಸ್ವಲ್ಪ ಹುಳ ಬಂದಿತ್ತು ಅಂದ್ಬಿಟ್ಟು ನಾನು ಅದಕ್ಕೂ ಸಹ ಸ್ಪ್ರೇ ಮಾಡ್ತಾ ಇದ್ದೀನಿ. ಯಾವುದೇ ಒಂದು ಕೀಟನಾಶಕನ ನೀವು ಸ್ಪ್ರೇ ಮಾಡಬೇಕಾದ್ರೂ ಅಷ್ಟೇ ಮತ್ತು ಲಿಕ್ವಿಡ್ ಕೊಡಬೇಕಾದ್ರೂ ಅಷ್ಟೇ ಸಂಜೆ ಟೈಮೇ ಕೊಡಿ. ಯಾಕೆ ಅಂದರೆ ಸಂಜೆ ಟೈಮೇ ಈ ಹುಳಗಳೆಲ್ಲ ಜಾಸ್ತಿ ಗಿಡದ ಮೇಲೆ ಕೂರೋ ಅಂಥದ್ದು. ಆವಾಗ ನಾವು ಈ ಥರ ಒಂದು ಸ್ಪ್ರೇ ಮಾಡಿದಾಗ ಅವು ಸತ್ತೋಗುತ್ತೆ ನೋಡಿ. ಇವಾಗ ನಾನು ಸ್ಪ್ರೇ ಮಾಡಾಯಿತು. ನಾನು ಇವಾಗ ಅದು ಬುಡಕ್ಕೂ ಸಹ ಹಾಕ್ತಾ ಇದ್ದೀನಿ. ಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಅರಿಶಿನ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ವಲ್ಲ, ಅದನ್ನು ನಾನು ಇವಾಗ ಇದು ಬುಡಕ್ಕೂ ಸಹ ಹಾಕ್ತಾ ಇದ್ದೀನಿ. ಯಾಕೆಂದರೆ ಮಣ್ಣಲ್ಲಿ ಏನಾದರೂ ಅಕಸ್ಮಾತು ಏನಾದರೂ ಇತ್ತು, ಹುಳಗಳು ಏನಾದರೂ ಇತ್ತು ಅಂದರೆ ಸತ್ತೋಗುತ್ತೆ. ಹಾಗಾಗಿ ನಾವು ಈ ಥರ ಒಂದು ಇದನ್ನು ಸ್ಪ್ರೇ ಕೂಡ ಮಾಡ್ಬೋದು ಮತ್ತು ಗಿಡದ ಬುಡಕ್ಕೂ ಸಹ ಹಾಕೋಬೋದು. ಅಂದರೆ 2 ಇನ್ 1 ಆಗಿನೂ ಸಹ ಕೆಲಸ ಮಾಡುತ್ತೆ. ಎಂಥದ್ದೇ ಹುಳಗಳಿದ್ರೂ ಸತ್ತೋಗುತ್ತೆ. ಯಾಕೆ ಅಂದರೆ ಕಹಿಬೇವು ಮತ್ತು ನಾವು ಬೆಳ್ಳುಳ್ಳಿನ ಬಳಸಿರೋದ್ರಿಂದ ಹುಳಗಳು ಹತ್ರನೂ ಬರೋದಿಲ್ಲ. ಅದರಲ್ಲೂ ಆ ಬೆಳ್ಳುಳ್ಳಿ ವಾಸನೆಗಂತೂ ಹತ್ರ ಕೂಡ ಬರೋದಿಲ್ಲ. ಹೊರಗಡೆಯಿಂದ ನಾನು ಯಾವುದೇ ರೀತಿ ಕೆಮಿಕಲೆಲ್ಲ ತಂದು ನಾನು ಗಿಡಗಳಿಗೆ ಬಳಸೋದಿಲ್ಲ. ಯಾಕೆ ಅಂದರೆ ಸುಮ್ಮನೆ ಅವಕ್ಕೆಲ್ಲ ದುಡ್ಡು ಕೊಟ್ಟು ತರೋಷ್ಟು ಇಲ್ಲ. ಹಂಗಾಗಿ ನಾನು ಮನೆಯಲ್ಲೇ ಇರೋವಂಥದ್ದನ್ನೇ ಉಪಯೋಗಿಸ್ಕೊಂಡು ಗಿಡಗಳಿಗೆ ಹಾಕುವಂಥದ್ದು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.